ಸ್ನೇಹಿತರೆ ನಮಸ್ಕಾರ. Kannada ಚಿತ್ರರಂಗದ ಅದ್ಭುತವಾದಂಥ ಗಾಯಕ, ಈ ಸಂಗೀತ ಲೋಕದ ಮಹಾನ್ ಗಾರುಡಿಗ, Kannada ದ ಅದೆಷ್ಟೋ ನಟರಿಗೆ ದನಿಯಾಗಿರುವಂತಹ ಈ ಸಂಗೀತ ಮಾಂತ್ರಿಕ, ತನ್ನ ಮುದ್ದಾದಂತಹ ಧ್ವನಿಯ ಮೂಲಕ ಅದೆಷ್ಟೋ ಹೃದಯಗಳ ನೋವನ್ನು ತಣಿಸುವಂತಹ ಒಬ್ಬ ಅದ್ಭುತವಾದಂತಹ ಕಲಾವಿದ. ಜೊತೆಗೆ ನಟನೆಯಲ್ಲೂ ಕೂಡ ಸೈ ಎನ್ನಿಸಿಕೊಂಡಿರುವಂತಹ ಈತ ಬೇರೆ ಯಾರೂ ಅಲ್ಲ, ಅದೇ Rajesh Krishnan. ನಟನೆ, ಸಂಗೀತ ಮತ್ತು ಈ ಸಿಂಗಿಂಗ್, ಅದರಲ್ಲೂ ಕೂಡ ಈ ಸುಂದರವಾದಂಥ ಮೆಲೋಡಿಯಸ್ ಹಾಡುಗಳಿಗೆ Rajesh Krishnan ಅವರ ವಾಯ್ಸ್ ಬಂತು ಅಂತ ಹೇಳಿದ್ರೆ ಎಂಥವರು ಕೂಡ ಮರಳಾಗಿ ಹೋಗ್ತಾರೆ. ಅನಂತರ ಇವತ್ತು ನಿನ್ನೆಯಿಂದಲ್ಲ Rajesh Krishnan ಹಾಡ್ತಿರುವಂಥದ್ದು, ಅದೆಷ್ಟೋ ವರ್ಷಗಳಿಂದ ಅದೆಷ್ಟೋ ನಟರಿಗೆ ಹಾಡಿದ್ದಾರೆ, ಅದೆಷ್ಟೋ ಹಾಡುಗಳನ್ನು ಹಾಡಿದ್ದಾರೆ, ಅದೆಷ್ಟೋ ನೊಂದ ಮನಸ್ಸುಗಳನ್ನು ಸಮಾಧಾನ ಮಾಡಿದ್ದಾರೆ ತನ್ನ ಹಾಡುಗಳ ಮೂಲಕ, ತನ್ನ ಧ್ವನಿಯ ಮೂಲಕ. ಜೊತೆಗೆ ಅದೆಷ್ಟೋ ಪ್ರೀತಿಗೆ ತಾವೇ ದನಿಯಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಅದರಲ್ಲೂ ಕೂಡ ಒಂದಷ್ಟು ಜನ ರೈಟರ್ಸ್ಗಳು Rajesh Krishnan ಅವರನ್ನು ಮನಸ್ಸಿನಲ್ಲಿ ಇಟ್ಕೊಂಡೇ ಹಾಡುಗಳನ್ನು ಬರೀತಾರೆ. ಅದೆಷ್ಟೋ ಚಾಲೆಂಜಸ್ ಹಾಡುಗಳಿಗೆ Rajesh Krishnan ಧ್ವನಿಯಾಗಿದ್ದು ಇವತ್ತಿಗೆ ಇತಿಹಾಸ. ಇವತ್ತಿಗೂ ಕೂಡ ಮೋಸ್ಟ್ ಡಿಮ್ಯಾಂಡೆಡ್ ವಾಯ್ಸ್ ಅಂತ ಹೇಳಿದ್ರೆ ಅದು ರಾಜೇಶ್ ಕೃಷ್ಣ. ಆದರೆ ಇದೇ ರಾಜೇಶ್ ಕೃಷ್ಣ ಅವರ ಬಾಳಲ್ಲಿ ಅದೆಷ್ಟೋ ಹೇಳಲಾಗದಂತಹ ನೋವುಗಳು ಇದ್ದಾವೆ. 3 ಮದುವೆ ಆಗಿದೆ ರೀ. 3 ಮದುವೆ ಆದರೂ ಕೂಡ ಇವತ್ತಿಗೆ ಒಬ್ಬಂಟಿಯಾಗಿ ಜೀವನವನ್ನು ಸಾಗಿಸ್ತಿದ್ದಾರೆ. ಯಾಕೆ ಅಂಥದ್ದೇನಾಗಿದೆ ರಾಜೇಶ್ ಕೃಷ್ಣ ಅವರ ಬಾಳಲ್ಲಿ? Rajesh Krishnan ಇವತ್ತಿಗೂ ಕೂಡ ಒಂಟಿಯಾಗಿರೋದಕ್ಕೆ ಕಾರಣ ಏನು? ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಗುಮುಖದ ಸುಂದರಾಂಗ Rajesh Krishnan ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಅಚ್ಚುಮೆಚ್ಚು. ಎಲ್ಲೂ ಕೂಡ ಸಿಟ್ಟಾಗದಂತಹ, ಸಿಟ್ಟಿನಲ್ಲಿ ಎಲ್ಲೂ ಕೂಡ ಮಾತನಾಡದಂತಹ ಮತ್ತು ಅದೆಷ್ಟೋ ಯುವ ಕಲಾವಿದರಿಗೆ ಅವಕಾಶವನ್ನು ಕೊಡುವಂತಹ Rajesh Krishnan ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಇಷ್ಟ. ಇನ್ನು ಅವರ ವಾಯ್ಸ್ ಕೇಳಿದ್ರೆ ಎಂಥವರು ಕೂಡ ಫಿದಾ ಆಗಲೇಬೇಕು, ಅಂತಹ ಮುದ್ದಾದಂತಹ ವಾಯ್ಸ್ ಅದು. ಆ ಮೆಲೋಡಿ singer Rajesh Krishnan ಅವರು ಹಾಡೋದಕ್ಕೆ ನಿಂತರು ಅಂತ ಹೇಳಿದ್ರೆ ಕೋಗಿಲುಗಳು ಕೂಡ ಸುಮ್ಮನಾಗ್ತವೆ ಅಂಥೇಳಿ ಮಾತಿದೆ. ಅಷ್ಟರ ಮಟ್ಟಿಗೆ ಇವತ್ತಿಗೂ ಕೂಡ, ಇವತ್ತಂದರೆ ಸುಮಾರು 90ರ ದಶಕದಲ್ಲಿ ಶುರುವಾದಂಥ ಇವರ ಹಾಡಿನ ಜರ್ನಿ ಇವತ್ತಿಗೂ ಕೂಡ ನಿಂತಿಲ್ಲ, ಇನ್ನೂ ಸಾಕಷ್ಟು ವರ್ಷಗಳ ಕಾಲ ನಿಲ್ಲೋದಿಲ್ಲ ಅನ್ನೋದು ಸತ್ಯ. ಸಂಗೀತ ಲೋಕದಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿರುವಂತಹ Rajesh Krishnan ಅವರು ಈ ಸಿಂಗಿಂಗ್ ಕ್ಷೇತ್ರದ ಒಂದು ಅಜಾತ ಶತ್ರುನೇ. ಅದರಲ್ಲೂ ಕೂಡ SP Balasubrahmanyam ಅಂತಹ ಸುಬ್ರಹ್ಮಣ್ಯಂ ಅವರೇ ಮೆಚ್ಚಿದಂತಹ ಅದ್ಭುತವಾದಂಥ ಕಲಾವಿದ. ಸಂಗೀತ ಲೋಕದಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿರುವಂತಹ ಸಂಗೀತ ಗಾರುಡಿಗ. ವೃತ್ತಿ ಬದುಕಿನಲ್ಲಿ ಸಾಕಷ್ಟು ಯಶಸ್ಸನ್ನು ಕಂಡಂತಹ ಗಾಯಕ ಈ Rajesh Krishnan ಹುಟ್ಟಿದ್ದು ತಮಿಳುನಾಡಿನಲ್ಲಿ, ಬೆಳೆದಿದ್ದು ಬೆಂಗಳೂರಿನಲ್ಲಿ. ಹೀಗಾಗಿ Kannada ದಲ್ಲೇ ಸಿನಿಮಾಗಳಿಗೆ ಅತಿ ಹೆಚ್ಚು ಧ್ವನಿಯಾಗಿದ್ದವರು ಅಂತ ಹೇಳಿದ್ರೆ ಸುಳ್ಳಲ್ಲ.
ಕನ್ನಡದ ಗೌರಿ ಗಣೇಶ ಸಿನಿಮಾದ ಮೂಲಕ ತಮ್ಮ ಹಾಡಿನ ಪಯಣವನ್ನು ಶುರು ಮಾಡುವಂತಹ Rajesh Krishnan ಅವರು ತದನಂತರದಲ್ಲಿ ಸಾವಿರಾರು ಹಾಡುಗಳನ್ನು ಹಾಡಿದ್ದಾರೆ. ಇವರು ಹಾಡಿರುವಂಥ ಒಂದೊಂದು ಹಾಡುಗಳು ಕೂಡ ಇತಿಹಾಸದ ಪುಟಗಳನ್ನು ಸೇರಿದ್ದಾವೆ. ರೆಕಾರ್ಡ್ ಮೇಲೆ ರೆಕಾರ್ಡನ್ನು ಕೂಡ ಮಾಡಿದ್ದಾವೆ. ಕೇವಲ ಕನ್ನಡದಲ್ಲಿ ಮಾತ್ರವಲ್ಲದೆ ತೆಲುಗು, ತಮಿಳ್, ಮಲಯಾಳಂ, ಹಿಂದಿ ಹೀಗೆ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ತಮ್ಮ ಹಾಡಿನ ಮೂಲಕ ಮೋಡಿಯನ್ನು ಮಾಡಿದ್ದಾರೆ. ಇನ್ನು Rajesh Krishnan ಹಾಡಿನ ಬಗ್ಗೆ ಯಾವುದೇ ಚಕಾರವನ್ನು ತೆಗೆಯುವಂತಿಲ್ಲ. ಅಷ್ಟು ಅದ್ಭುತವಾದಂತಹ ಹಾಡುಗಾರ, ವಿವಾದಗಳಿಂದ ಸದಾ ದೂರವಿರುವಂತಹ ಒಬ್ಬ ಮೋಡಿಗಾರ. Rajesh Krishnan ಬಹಳ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಆಗ್ತಾರೆ. ಅವರ ಬದುಕು ಈ ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರೆ, ಈ ಹಾಡಿನಲ್ಲಿ ಎಷ್ಟು ಸಕ್ಸಸ್ಸನ್ನು ಕಾಣ್ತಾರೋ, ಸಂಗೀತ ಕ್ಷೇತ್ರದಲ್ಲಿ ಎಷ್ಟು ಸಕ್ಸಸ್ಸನ್ನು ಕಾಣ್ತಾರೋ, ವೈಯಕ್ತಿಕ ಬದುಕಿನಲ್ಲಿ ಅಷ್ಟೇ ಫೇಲ್ಯೂರನ್ನು ಕೂಡ ಕಂಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಇವತ್ತಿಗೂ ಕೂಡ Rajesh Krishnan ಒಂಟಿಯಾಗಿರೋದು. ಯಾಕೆ Rajesh Krishnan 3 ಮದುವೆ ಆಗಿದ್ದಾರೆ ರೀ, ಒಂದಲ್ಲ ಎರಡಲ್ಲ, 3 ಮದುವೆ ಆಗಿದ್ದಾರೆ. ಮೂರೂ ಮದುವೆಯು ಕೂಡ ಮುರಿದು ಬೀಳೋದಕ್ಕೆ ಬೇರೆ ಏನಾದರೂ ವೈಯಕ್ತಿಕ ಕಾರಣ ಇದೆಯಾ, ಅಥವಾ Rajesh Krishnan ಬೇರೆ ಏನಾದರೂ ಸಮಸ್ಯೆಗಳಿಂದ ಒದ್ದಾಡ್ತಿದ್ದಾರಾ? ಈ ರೀತಿ ಪ್ರಶ್ನೆಗಳು ಹೇಳೋದಂತೂ ಸಹಜ ಮತ್ತು ಸ್ವಾಭಾವಿಕ. ಆ ವೈಯಕ್ತಿಕ ಬದುಕಿನ ಪುಟಗಳನ್ನು ನೋಡ್ತಾ ಹೋಗೋಣ ಬನ್ನಿ. Rajesh Krishnan ಅವರು ಮೊದಲು ಮದುವೆ ಆಗುವುದು ಸೌಮ್ಯ ರಾವ್ ಅವರ ಜೊತೆಗೆ. ಸೌಮ್ಯ ರಾವ್ ಅವರು ಕೂಡ ಪ್ರಸಿದ್ಧವಾದಂಥ ಗಾಯಕಿ. ಆ ವೇಳೆಗೆ ಅವರು ಸಿಕ್ಕಾಪಟ್ಟೆ ಪಾಪ್ಯುಲಾರಿಟಿಯನ್ನು ಪಡೆದಿದ್ದಂಥ ಗಾಯಕಿ ಅಂತ ಹೇಳಿದ್ರೆ ನೀವು ನಂಬಲೇಬೇಕು. ಈ ಹಿಂದೆ ಸಾಕಷ್ಟು ಹೆಸರು ಮಾಡಿದ್ದಂಥ ಖ್ಯಾತ ಗಾಯಕಿ BK Sumitra ಅವರ ಮಗಳು ಈಕೆ, ಸುನಿಲ್ ರಾವ್ ಅವರ ಸಹೋದರಿ ಈಕೆ. ಸೌಮ್ಯರಾವ್ ಕೂಡ ಬೇರೆ ಬೇರೆ ಭಾಷೆಗಳಲ್ಲಿ ಹಾಡೋದ್ರ ಮೂಲಕ ಸಿಕ್ಕಾಪಟ್ಟೆ ಮೋಡಿಯನ್ನು ಮಾಡಿದ್ರು ಆ ಕಾಲದಲ್ಲಿ. Rajesh Krishnan ಮತ್ತು ಸೌಮ್ಯರಾವ್ ಇಬ್ಬರು ಕೂಡ ಸುಮಾರು ವೇದಿಕೆಗಳಲ್ಲಿ ಒಟ್ಟೊಟ್ಟಿಗೆ ಹಾಡಿರ್ತಾರೆ. ಇಬ್ಬರದ್ದೂ ಕೂಡ ಸಂಗೀತ ಹಿನ್ನೆಲೆಯೇ ಆದಂಥ ಕಾರಣ ಬಹಳ ಬೇಗ ಪರಿಚಯ ಆಗ್ತದೆ. ಆ ಪರಿಚಯ ಸ್ನೇಹವಾಗಿ, ಪ್ರೀತಿಯಾಗಿ ಮನೆಯವರ ಒಪ್ಪಿಗೆಯ ಮೇಲೆ ಇಬ್ಬರು ಕೂಡ ಮದುವೆಯನ್ನು ಕೂಡ ಆಗ್ತಾರೆ. ಆರಂಭದಲ್ಲಿ ಇವರ ಸಂಸಾರದಲ್ಲಿ ಯಾವುದೇ ಸಮಸ್ಯೆ ಇರೋದಿಲ್ಲ. ಆದರೆ ಬರ್ತಾ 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 ಭಿನ್ನಾಭಿಪ್ರಾಯಗಳು, ವೈಮನಸ್ಸುಗಳು ಹೆಚ್ಚಾಗ್ತಾ ಹೋಗ್ತದೆ. ಆ ನಂತರ ಇಬ್ಬರು ಕೂಡ ಬೇರೆ ಆಗುವಂಥ ನಿರ್ಧಾರವನ್ನು ಮಾಡಿ ಅಂತಿಮವಾಗಿ ವಿಚ್ಛೇದನವನ್ನು ಪಡೆದುಕೊಳ್ತಾರೆ. ಅಲ್ಲಿಗೆ ಸೌಮ್ಯರಾವ್ ಮತ್ತು Rajesh Krishnan ಅವರ ನಡುವಿನ ಬಾಂಧವ್ಯ ಮುರಿದು ಬೀಳ್ತದೆ. ಮೊದಲ ಮದುವೆ ಹೀಗೆ ಮುರಿದು ಬಿತ್ತು. ಇದಾದ ಬಳಿಕ ಸ್ವಲ್ಪ ಸಮಯದ ನಂತರ Rajesh Krishnan ಹರಿಪ್ರಿಯಾ ಅನ್ನುವಂಥ ಡೆಂಟಿಸ್ಟ್ ಅವರನ್ನು ಪರಿಚಯ ಮಾಡಿಕೊಳ್ತಾರೆ. ಅವರ ಜೊತೆಗೂ ಕೂಡ ಸ್ನೇಹ, ಆತ್ಮೀಯತೆ, ಪ್ರೀತಿ ಎಲ್ಲವೂ ಕೂಡ ನಡೆದು ಬಿಡುತ್ತೆ. ಅಂತಿಮವಾಗಿ ಹರಿಪ್ರಿಯಾ ಅವರನ್ನು ಮದುವೆ ಆಗ್ತಾರೆ. ಆದರೆ ಮದುವೆ ಆದಂಥ ಕೆಲವೇ ಕೆಲವು ತಿಂಗಳುಗಳಲ್ಲಿ ಅವರ ಸಂಬಂಧವೂ ಕೂಡ ಮುರಿದು ಬೀಳ್ತದೆ. ಇದಾದ ನಂತರ Rajesh Krishnan ತುಂಬ ಕುಗ್ಗಿ ಹೋಗ್ತಾರೆ. ಒಂಟಿ ಜೀವನವನ್ನು ನಡೆಸೋದಕ್ಕೆ ಶುರು ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, 2 ಬ್ರೇಕಪ್ ಅಂತ ಹೇಳಿದ್ರೆ ಸಹಜವಾಗಿ ಎಲ್ಲರೂ ಕೂಡ ಕೇಳ್ತಾರೆ, ಏನ್ರಿ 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 ಅನ್ನುವಂಥ ಪ್ರಶ್ನೆ ಬಂದೇ ಬರ್ತದಲ್ಲ. ಹಾಗಾಗಿ ಸಹಜವಾಗಿ ಕುಗ್ಗಿ ಹೋಗ್ತಾರೆ. ಬಟ್ ಏನು ಮಾಡೋಕ್ಕೂ ಆಗೋದಿಲ್ಲ. ನಂತರ ತಮಗೆ ತಾವೇ ಧೈರ್ಯವನ್ನು ತಂದುಕೊಂಡು ಸಮಾಧಾನ ಮಾಡಿಕೊಂಡು ಮತ್ತೆ ವಾಪಸ್ಸು ತಮ್ಮ ಲಯಕ್ಕೆ ಬರ್ತಾರೆ.
ತಮ್ಮ ಹಾಡಿನ ಮೂಲಕ, ತಮ್ಮ ಸಂಗೀತ ಕ್ಷೇತ್ರದ ಸಾಧನೆಯ ಮೂಲಕ ಮತ್ತೆ ಈ ನೋವುಗಳನ್ನೆಲ್ಲವನ್ನು ಕೂಡ ಮರಿತಾ ಹೋಗ್ತಾರೆ. ಇದಾದ ಬಳಿಕನೇ ಮತ್ತೊಂದು ಮದುವೆಯನ್ನು ಕೂಡ ಆಗ್ತಾರೆ. ಆ ಮದುವೆಯ ಸುದ್ದಿ ಕೇಳಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಅದು ಬಹುಶಃ 2011ರಲ್ಲಿ ಆಗುವಂಥ ಮದುವೆ ಅನಿಸುತ್ತೆ. ಹೌದು, ಕೊಲ್ಲೂರಿನ ಮೂಕಾಂಬಿಕಾ ದೇವಸ್ಥಾನದಲ್ಲಿ ಈ ಮದುವೆ ನಡೆಯುತ್ತೆ. ನಟಿ ಕಮ್ ಗಾಯಕಿ ಆಗಿರುವಂಥ ರಮ್ಯಾ ವಸಿಷ್ಠ ಅವರನ್ನ ಈ Rajesh Krishnan ಅವರು ಕೊಲ್ಲೂರಿನ ಮೂಕಾಂಬಿಕಾ ಸನ್ನಿಧಾನದಲ್ಲಿ ಮೂರನೇ ಮದುವೆ ಆಗಿದ್ದಾರೆ ಎನ್ನುವಂತಹ ವಿಚಾರ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಆಪ್ತರ ಸಮ್ಮುಖದಲ್ಲಿ ಅರ್ಚಕರ ನಿವಾಸದಲ್ಲಿ ಈ ಸಿಂಪಲ್ ಆದಂಥ ಮದುವೆ ನಡೀತು. ಈ ಸಂದರ್ಭದಲ್ಲಿ ಸಾಕ್ಷಿಯಾಗಿದ್ದು ಅವರ ಆಪ್ತರು ಮತ್ತು ಬಂಧುಗಳು ಅಷ್ಟೇ ಎನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿ ರಮ್ಯಾ ಅವರ ಕೈ ಹಿಡೋದ್ರ ಮೂಲಕ ಎಲ್ಲೋ ಒಂದು ಕಡೆ Rajesh Krishnan ಅವರ ಜೀವನವು ಕೂಡ ಹಳಿಗೆ ಬಂತು. ಸಾಕಷ್ಟು ಸವಾಲುಗಳನ್ನು ಎದುರಿಸಿದ್ರು, ಮತ್ತೆ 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 ಹೃದಯ ಒಡಿತಾನೆ ಬಂತು. ಆದರೆ ಕೊನೆಗೂ ಕೂಡ ಓ ಓಕೆ, ಒಬ್ಬರು ಸಿಕ್ಕಿದ್ರಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಸಮಾಧಾನ ಆಗ್ತಾರೆ. ಈ Rajesh Krishnan ಅಭಿಮಾನಿಗಳು ಕೂಡ ಖುಷಿ ಪಡ್ತಾರೆ. ಯಾಕಂತ ಹೇಳಿದ್ರೆ ಇವರಿಬ್ಬರು ಕೂಡ ಪರಿಚಯ ಆಗಿದ್ದು, ನಂತರ ಒಂದಷ್ಟು ಕಾರ್ಯಕ್ರಮಗಳಲ್ಲಿ ಒಟ್ಟಿಗೆ ಭಾಗಿಯಾಗಿದ್ದು, ನಂತರ ಸ್ನೇಹ ಶುರುವಾಗಿದ್ದು, ಅದಾದ ಬಳಿಕ ಮೂಕಾಂಬಿಕಾ ದೇವಸ್ಥಾನದಲ್ಲಿ ಮದುವೆಯನ್ನು ಕೂಡ ಆಗಿತ್ತು. ಇವೆಲ್ಲದೂ ಕೂಡ ಈಗ ಇತಿಹಾಸ. Rajesh Krishnan ಅವರ ಈ ಮೂರನೇ ಪತ್ನಿ ಇದಾರಲ್ಲ ರಮ್ಯಾ ವಸಿಷ್ಠ, ಇವರು ಕೂಡ ನಟಿ ಕೂಡ ಕಮ್ ಗಾಯಕಿಯೂ ಕೂಡ ಆಗಿರೋದ್ರಿಂದ ಮುಕ್ತ ಮುಕ್ತ ಧಾರಾವಾಹಿಯಲ್ಲಿ ಕೂಡ ನಟಿಸಿದ್ದಾರೆ. ಹಾಗೆಯೇ TV ನಿರೂಪಕಿಯಾಗಿಯೂ ಕೂಡ ತಕ್ಕ ಮಟ್ಟಿಗೆ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. Rajesh Krishnan ಜೊತೆಗೆ ಒಂದಷ್ಟು ಹಾಡುಗಳನ್ನು ಕೂಡ ಹಾಡಿರ್ತಾರೆ. ಹಾಗಾಗಿ ಇವರಿಬ್ಬರಿಗೆ ಬಹಳ ಬೇಗ ಪರಿಚಯ ಆಗ್ತದೆ. ಒಂದು 2009ರಲ್ಲಿ ಪರಿಚಯವಾಗಿ ನಂತರ 2011ರಲ್ಲಿ ಇವರ ಮದುವೆ ಆಗ್ತದೆ. ಮದುವೆ ಆದಂಥ ಕೆಲವೇ ಕೆಲವು ದಿನಗಳಲ್ಲಿ ಈ ಸಂಬಂಧದಲ್ಲೂ ಕೂಡ ಬಿರುಕು ಬಂದು ಇಬ್ಬರು ಕೂಡ ಬೇರೆ ಬೇರೆ ಆಗ್ತಾರೆ. ಅಂದರೆ 2011ರಲ್ಲಿ ಒಂದು ವೇದಿಕೆಯಲ್ಲಿ ಭೇಟಿಯಾದಾಗ ಅದೇ ಆತ್ಮೀಯತೆ ಬೆಳೀತದೆ. ನಂತರ ಪ್ರೀತಿಯಾಗಿ ಇಬ್ಬರು ಕೂಡ ಮದುವೆಯಾಗಿ ಸ್ವಲ್ಪ ಸ್ವಲ್ಪ ಈ ಇವರಿಬ್ಬರ ಈ ದಾಂಪತ್ಯ ಇನ್ನೇನು ಹೋಗಬೇಕು, ಹಳಿ ಹತ್ತಬೇಕು ಅನ್ನುವಂಥ ಹೊತ್ತಿಗೆ ಹಳಿ ತಪ್ಪುತ್ತೆ. ಅಲ್ಲಿಗೆ ಮತ್ತೆ ರಮ್ಯಾ ವಸಿಷ್ಠ Rajesh Krishnan ದೂರ ಆದರು ಅನ್ನುವಂಥ ಸುದ್ದಿ ವೈರಲ್ ಆಗಿಬಿಡುತ್ತೆ. ತಮ್ಮ ಮದುವೆಯನ್ನು ರದ್ದುಗೊಳಿಸುವಂತೆ ಕೋರ್ಟಿಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಯಾವ ಕಾರಣಕ್ಕಾಗಿ ಅಂತೇಳಿ ಕಾರಣ ಕೇಳಿದ ಸಂದರ್ಭದಲ್ಲಿ ರಮ್ಯಾ ವಸಿಷ್ಠ ಸಾಕಷ್ಟು ಆರೋಪಗಳನ್ನು ಮಾಡ್ತಾರೆ. ಅದರಲ್ಲಿ Rajesh Krishnan ಅವರಿಗೆ ಪುರುಷತ್ವವೇ ಇಲ್ಲ ಅಂತ ಹೇಳಿ ಆರೋಪಿಸ್ತಾರೆ. ಜೊತೆಗೆ ಸೌಮ್ಯರಾವ್ ಮತ್ತು ಹರಿಪ್ರಿಯ ಅವರ ಜೊತೆಗೆ ಸಂಬಂಧ ಮುರುಳು ಬೀಳೋಕ್ಕೆ ಇದೇ ಕಾರಣ ಅನ್ನುವಂಥ ವಿಚಾರವನ್ನು ಅವತ್ತು ರಮ್ಯಾ ವಸಿಷ್ಠ ಬಹಿರಂಗಪಡಿಸ್ತಾರೆ ಕೋರ್ಟ್ ಮುಂದೆ. ಅಲ್ಲಿಗೆ ಇಡೀ ಈ Kannada ಚಿತ್ರರಂಗಕ್ಕೆ ದೊಡ್ಡ ಶಾಕ್ ಎದುರಾಗಿತ್ತು. ಪುರುಷತ್ವನೇ ಇಲ್ಲ ಅನ್ನುವಂಥ ಒಂದು ಆರೋಪವನ್ನು Rajesh Krishnan ಮೇಲೆ ಈಕೆ ರಮ್ಯಾ ವಸಿಷ್ಠ ಮಾಡ್ತಾರೆ ಅಂತ ಹೇಳಿದ್ರೆ ಏನು ಇದರ ಅರ್ಥ ಏನು? ಹಾಗಾದರೆ ಮೊದಲೆರಡು ಮದುವೆಗಳು ಮುರಿದು ಬೀಳೋದಕ್ಕೆ, ಸೌಮ್ಯರಾವ್ ಹರಿಪ್ರಿಯ ಅವರ ಮದುವೆ ಮುರಿದು ಬೀಳೋದಕ್ಕೆ ಇದೇ ಕಾರಣ ಆಯ್ತಾ? ಇಂಥದ್ದೊಂದು ಪ್ರಶ್ನೆ ಎದ್ದು ಬಿಡುತ್ತದೆ. ಭಾರಿ ಚರ್ಚೆಗಳು ಕೂಡ ನಡೀತವೆ. ಇದ್ದು ಹಲವು ಆರೋಪ ಪ್ರತ್ಯಾರೋಪಗಳಿಗೂ ಕೂಡ ಕಾರಣ ಆಗ್ತದೆ. ಇದರಿಂದಾಗಿ Rajesh Krishnan ಮನಸ್ಸಿಗೆ ತುಂಬ ನೋವಾಗ್ತದೆ. ಅವರು ತಿರುಗೇಟನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಇಲ್ಲ, ಅವರಿಗೆ ನನ್ನ ಜೊತೆ ಜೀವನ ಮಾಡೋದಕ್ಕೆ ಇಷ್ಟವಿಲ್ಲ, ಹಾಗಾಗಿ ದೂರ ಆಗ್ತಾ ಇದ್ದಾರೆ, ಅದಕ್ಕಾಗಿ ಹಾಗೆಲ್ಲ ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ, ಹೀಗೆ ಆರೋಪವನ್ನು ಮಾಡೋದು ಸರಿಯಲ್ಲ ಅಂತ ಹೇಳ್ಬಿಟ್ಟು Rajesh Krishnan ಹೇಳ್ತಾರೆ. ಹೀಗೆ ಅಂತಿಮವಾಗಿ 18 ತಿಂಗಳಿಗೆ ಇವರಿಬ್ಬರ ಸಂಬಂಧ ಮುರಿದು ಬೀಳ್ತದೆ.
3 ಮದುವೆ ಆದರೂ ಕೂಡ ಇವತ್ತಿಗೆ Rajesh Krishnan ನೆಮ್ಮದಿ ಮತ್ತು ಸುಖದಲ್ಲಿ ಜೀವನವನ್ನು ಸಾಗಿಸ್ತಾ ಇಲ್ಲ ಅನ್ನೋದು ಸತ್ಯ. ಕಾರಣ, ಒಂಟಿಯಾಗಿ ಜೀವನವನ್ನು ನಡೆಸುವಂತಹ ಒಂದು ದುರ್ವಿಧಿ Rajesh ಕೃಷ್ಣನಿಗೆ ಇವತ್ತು ಆಗಿದೆ. ಸದ್ಯ ತಾಯಿಯ ಜೊತೆಗೆ ಬದುಕ್ತಿರುವಂಥ Rajesh ಕೃಷ್ಣನ್ಗೆ ಇವತ್ತು ಯಾರೂ ಕೂಡ ಮಡದಿಯರಿಲ್ಲ. 3 ಮದುವೆ ಆದರೂ ಕೂಡ ಮೂರೂ ಮದುವೆಯೂ ಕೂಡ ಉಳಿಯಲಿಲ್ಲ. ಮದುವೆ ಬಗ್ಗೆ ಇನ್ನು ಅದಾದಮೇಲೆ 3 ಮದುವೆ ಆದಮೇಲೆ ಯಾವುದೇ ಯೋಚನೆಯನ್ನು ಮಾಡಲಿಲ್ಲ. ಸಮಾಜದಲ್ಲಿ Rajesh Krishnan ಅವರು ಎಲ್ಲರೂ ನೀಡುವಂಥ ರೀತಿಯಲ್ಲಿ ಸಭ್ಯ ಮತ್ತು ಒಳ್ಳೆಯ ವ್ಯಕ್ತಿ. ಇವರದ್ದು ಸಮಾಜದಲ್ಲಿ ಉತ್ತಮವಾದಂಥ ರೀತಿಯಲ್ಲಿ ಗುರುತಿಸ್ಕೊಂಡಿರುವಂಥ ವ್ಯಕ್ತಿ. ಹಾಗಾಗಿ ಎಲ್ಲೂ ಕೂಡ ಇವರು ಏನೇ ಆದರೂ ಕೂಡ ಇಲ್ಲಿ Rajesh Krishnan ಅವರು ವಿವಾದವನ್ನು ತುಂಬ ಗಿಂಬಲ್ ಮಾಡಲಿಕ್ಕೆ ಹೋಗಲಿಲ್ಲ. ಅಂದರೆ ಗಿಜಿಬಿಜಿ ಮಾಡಿಕೊಂಡು ಇನ್ನಷ್ಟು ಮತ್ತಷ್ಟು ಅದನ್ನು ಗೊಂದಲವನ್ನು ಮಾಡಲಿಕ್ಕೆ ಹೋಗಲಿಲ್ಲ. ಅಲ್ಲಿಗೆ ಕೂಲಾಗಿ ಅದನ್ನು ತಣ್ಣಗಾಗುವಂತೆ ಬಿಟ್ಟರು. ಸೊ that ಅದು ಕೂಡ ದೊಡ್ಡ ಸುದ್ದಿ ಆಗಿದೆ, ಅಲ್ಲಿಗೆ ಕ್ಲಿಯರ್ ಆಯಿತು. ಅಲ್ಲಿಗೆ Rajesh Krishnan 3 ಮದುವೆ ಆಗಿದ್ದು ಮತ್ತು 3 ಮದುವೆ ಕೂಡ ಮುರಿದು ಬೀಳೋದಕ್ಕೆ ಕಾರಣ ಅದೇ ಅನ್ನೋದು ಕ್ಲಿಯರ್ ಆಯಿತು. ಆದರೆ ಈ ವಿಚಾರವನ್ನು Rajesh Krishnan ಮಾತ್ರ ಒಪ್ಪಲಿಲ್ಲ ಅನ್ನೋದು ಮಾತ್ರ ಸತ್ಯ. What ever, Rajesh Krishnan ಇವತ್ತು ಒಂಟಿಯಾಗಿ ಜೀವನವನ್ನು ಸಾಗಿಸ್ತಿದ್ದಾರೆ. ಬಹುಶಃ ಅವ್ರಿಗೆ ಅದೇ ಶಾಶ್ವತ ಅಂತೇಳಿ ಅವ್ರ ಹಣೆಯಲ್ಲಿ ಬರೆದಿದ್ರೆ ಏನು ಮಾಡೋಕ್ಕಾಗುತ್ತೆ ಅಲ್ವಾ? ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ? ನೀವೇನು ಹಾರೈಸ್ಲಿಕ್ಕೆ ಇಚ್ಛೆಪಡ್ತೀರಾ Rajesh Krishnan ಅವರ ಈ ದುರಂತಮಯ ಬದುಕಿನ ಬಗ್ಗೆ? ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.